ನಾನು ಯೂಶಲಾಗಿ ಒಂದು ಬೇಸಿಕ್ ನಾ ಕೇಳ್ಬೇಕಾದ್ರೆ ಭಾಳ ಕ್ರೂಡಾಗಿ ಕೇಳ್ತೀನಿ ಕಥ ಏನು ಬೇಕು ಅಂದ್ ಕೇಳ್ತೀವಿ ಬಟ್ ನಿಮಗೆ ನಿಜ ನನಗೆ ಆಶ್ಚರ್ಯ ಆಗುತ್ತೆ ಯಾವಾಗ ಈ ಲೆವೆಲ್ ಟೆಕ್ನಿಕಲ್ ಬಿಡಬೇಕು ನನಗೆ ಹೇಳ್ಬೇಕಾದ್ರೆ ಈ ಪಿಕ್ಚರ್ ನೋಡಪ್ಪಾ ಆ ಪಿಕ್ಚರ್ ಪಿಚರ್ ಪಪ್ಪ ಅಂತ ಹೇಳ್ತಾ ಈ ವೆಬ್ ಸೀರೀಸ್ ನೋಡು ಆ ವೆಬ್ ಸೀರೀಸ್ ಹೇಳ್ತೀವಿ ಆಮೇಲೆ ಅಂದ್ಕೊಂಡೆ ಒಂದು ಆ ಕ್ವಾಲಿಟಿ ಇದೆ ಒಂದು ಪ್ರೊಡ್ಯೂಸ್ ಮಾಡೋಂಥ ಕ್ವಾಲಿಟಿ ಇದೆ ಸುಮ್ಮನೆ ಹಣಕ್ಕೋಸ್ಕರ ಪ್ರೊಡ್ಯೂಸ್ ಮಾಡೋದಿಲ್ಲ ಟೇಸ್ಟ್ ಇಲ್ಲ ಆ ಥರ ಟೇಸ್ಟ್ ಇಲ್ಲ ಅಂತ ನಂಗೆ ಅನಿಸಿದೆ ನನ್ನ ಜನ್ಯನ್ ಟೇಸ್ಟ್ ಶುಟ್ ಗೀವ್ ವೆರಿ ಗುಡ್ ಫಿಲ್ಮ್ ಫ್ರಾಮ ದ್ ಪ್ರೊಡಕ್ಷನ್ ಸೈಡ್ ಇಂದ ಯಾಕಂದ್ರೆ ಶ್ರೀಮುತ್ತು ಅಂದರೆ ಅಪ್ಪಾಜಿ ಹೆಸರೇ ಇಟ್ಟರು ಮುತ್ತು ರಾಜ್ ಅಂದರೆ ಶ್ರೀ ಮುತ್ತು ಸೊ ಆ ಸಿನಿಮಾದಲ್ಲಿ ಬರೋ ಪಿಕ್ಚರ್ ಹೊಸಬ್ರಾಗಲಿ ನಾನು ಅನೇ ಮಾಡಲಿ ಒಂದು ಅರ್ಥಪೂರ್ಣವಾಗಿ ಅರ್ಥಪೂರ್ಣವಾಗಿ ಇರಬೇಕು ಅನ್ನೋದೇ ವೆರಿ ಗುಡ್ ಸರ್ ವೆರಿ ಗುಡ್ ಟೀಮ್ ಅಂಡ್ ಅದಕ್ಕೆ ಚರಣ್ ಸೇರಿ ನನಗೆ ಭಾಳ ಖುಷಿ ಆಯ್ತು ಇನ್ನೊಂದು ಐ ತಿಂಕ್ ನನಗೆ ನನ್ನ ಕರಿಯರ್ಲಿ ಒಂದೊಂದು ಬೆಸ್ಟ್ ಅಂತ ಒಂದು ಎರಡು ಮೂರು ಫಿಲ್ಮ್ ಮಾಡ್ತಾ ಇರ್ತೀವಿ ಐ ಥಿಂಕ್ ಈ ಎಷ್ಟು ಬ್ಯೂಟಿಫುಲ್ ಸೆನ್ಸ್ ಇದೆ ಅಂದ್ರೆ ಒಂದ್ ಯಂಗ್ಸ್ಟರ್ಗೆ ರಾಗದ ಸಮೇತ ಮಾಡೋದ್ ಬಹಳ ಕಷ್ಟ ಬಹಳ ರೇರ್ ಆ ರೀತಿ ಒಂದು ರಾಗನ ಯೂಸ್ ಮಾಡಿ ಮಾಡಿದೆ ಅದರಲ್ಲಿ ಚರಣ್ ಸರ್ ತುಂಬ ಡಿಒ ಪಿ ಎಸ್ ಅಭಿಲಾಷ್ ಐ ತಿಂಕ್ ಈಸ್ ಅ ಫ್ಯಾಂಟಾಸ್ಟಿಕ್ ಫೋಟೋಗ್ರಾಫರ್ ನನಗೆ ಬಹಳ ಖುಷಿ ಆಯ್ತು ಸೆಟ್ ವರ್ಕ್ ಕೂಡ ಅಷ್ಟೇ ಎಷ್ಟು ಗಂಟೆ ಮಾಡಿದೆ ಒಂದು ಸೆಟ್ ಹೋಗಿದ್ದೆ ನಾನು ಅದನ್ನ ನಾನು ಇದರಲ್ಲಿ ಒಂದೆರಡು ಶಾರ್ಟ್ ನೋಡ್ಬಿಟ್ಟು ನಾನು ಎಲ್ಲಿ ತೆಗೆದಿರೋದು ಎಲ್ಲ ಸೆಟ್ಟಲ್ಲಿ ತೆಗೆದಿರೋದು ಅಷ್ಟು ಅನ್ಬೋದು ಅಷ್ಟು ಭರವಸೆ ಕೊಡ್ತೀನಿ ಐ ಥಿಂಕ್ ಹಂಡ್ರೆಡ್ ಪರ್ಸೆಂಟ್ ವಿಜುವಲಿ ಇಟ್ ವಿಲ್ ಬಿ ಎ ಟ್ರೀ ಟು ವಾಶ್ ದಿಸ್ ಕಲರ್ ಆ್ಯಂಡ್ ನನಗಂತೂ ಹಂಡ್ರೆಡ್ ಪರ್ಸೆಂಟ್ ಫೈರ್ ಫ್ಲೈ ವಿಲ್ ಗೆಟ್ ಫೈರ್ ಅಂದ್ರೆ ಬೆಳಕು ಯು ವಿಲ್ ಗೆಟ್ ಅ ವೆರಿ ಬಿಗ್ ಬ್ಯೂಟಿಫುಲ್ ಫೈರ್ ಟು ಎವ್ರಿಬಡಿ ಫಾರ್ ದ ವ್ಯೂವರ್ಸ್ ಆ್ಯಂಡ್ ಫಾರ್ ದ ದ್ ಎಕ್ಸ್ಪ್ರೆಸ್ ದೀಪಾವಳಿ ಬರೋದ್ರಿಂದ ದೀಪಾವಳಿ ಹಬ್ಬನ ಫೈರ್ ಫ್ಲೈ ಜೊತೆಲಿ ಎಂಜಾಯ್ ಮಾಡಿದ I wish the entire team of the best, maybe all the best. I am done. You, Thank you.